ನಮಸ್ಕಾರ ಮಗ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಅಂದ್ರೆ ಉಳಿದ ಎಲ್ಲ I P L ಪಂದ್ಯಗಳನ್ನು ಕೂಡ ಇದೀಗ ರೀಶೆಡ್ಯೂಲ್ ಇಲ್ಲಿ ಮಾಡಲಾಗಿದೆ. ಬಟ್ ಅದರ ವೇಳಾಪಟ್ಟಿ ಈ ತರ ಇದೆ. R C B versus K K R ಮೊದಲ ಪಂದ್ಯನ. ಬಟ್ ಏನಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಮಾಡಿ. ಇನ್ನು ಈ ಶೆಡ್ಯೂಲ್ ಈ ತರ ಇದೆ. ಇನ್ನು ಮೊದಲ ಪಂದ್ಯ ಮೇ ಹದಿನೇಳಕ್ಕೆ ನಮ್ಮ ಆರ್ ಸಿ ಬಿ ತಂಡ ಕೆ ಕೆ ಆರ್ ತಂಡವನ್ನ ಅದು ನಮ್ಮ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಎದುರಿಸ್ತಾರೆ. ಆದರೆ ಮೇ ಹದಿನೆಂಟಕ್ಕೆ ಇಲ್ಲಿ ಎರಡು ಪಂದ್ಯ ಇದೆ. ಒಂದು R R versus Punjab Kings ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಜೈಪುರ್ನಲ್ಲಿ ನಡೆದರೆ, ಇನ್ನೊಂದು ಪಂದ್ಯ ಡೆಲ್ಲಿ ಕ್ಯಾಪಿಟಲ್ಸ್ ವರ್ಸಸ್ ಗುಜರಾತ್ ಟೈಟಾನ್ಸ್ ಮಧ್ಯ ಏಳು ಗಂಟೆಗೆ ಅಂದ್ರೆ ಏಳು ಮೂವತ್ತಕ್ಕೆ, ಅದು ಕೂಡ ದೆಲ್ಲಿಯಲ್ಲಿ ನಡೀತದೆ. ಇನ್ನು ಮೇ ಹತ್ತೊಂಬತ್ತಕ್ಕೆ ಇಲ್ಲಿ ಒಂದೇ ಪಂದ್ಯ ಲಕ್ನೋ ವರ್ಸಸ್ ಸನ್ರೈಸರ್ಸ್ ಹೈದರಾಬಾದ್ ಮಧ್ಯ, ಇದು ಲಕ್ನೋನಲ್ಲಿ ಸಾಯಂಕಾಲ ಏಳು ಮೂವತ್ತಕ್ಕೆ ಆರಂಭವಾದರೆ, ಮೇ ಇಪ್ಪತ್ತಕ್ಕೆ Chennai Super Kings versus Rajasthan Royals ಮಧ್ಯ, ಅದು ದೆಲ್ಲಿಯಲ್ಲಿ ಆರಂಭ ಆಗ್ತದೆ. ಮೇ ಟ್ವೆಂಟಿ ಒನ್ಗೆ ಇಲ್ಲಿ ಒಂದೇ ಪಂದ್ಯ ಮುಂಬೈ ಇಂಡಿಯನ್ಸ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ ಮಧ್ಯ, ಇದು ಮುಂಬೈ ಗ್ರೌಂಡ್ ನಡೆದರೆ, ಮೇ ಇಪ್ಪತ್ತೆರಡಕ್ಕೆ Gujarat Titans versus Lucknow Super Giants ಮಧ್ಯ ಅಹಮದಾಬಾದ್ನಲ್ಲಿ ನಡೀತದೆ. ಮೇ ಟ್ವೆಂಟಿ ತರ್ಡ್ಗೆ ಆರ್ ಸಿ ಬಿ ಇದೀಗ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನ ನಮ್ಮ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಎದುರಿಸ್ತದೆ. ಮೇ ಟ್ವೆಂಟಿ ಫೋರ್ಗೆ ಇಲ್ಲಿ ಪಂಜಾಬ್ ಕಿಂಗ್ಸ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ ಮಧ್ಯ, ಇದು ಜೈಪುರ್ನಲ್ಲಿ ಸಾಯಂಕಾಲ ಏಳು ಮೂವತ್ತಕ್ಕೆ ಆರಂಭ ಆಗ್ತದೆ. ಮೇ ಟ್ವೆಂಟಿ ಫಿಫ್ತ್ಗೆ ಇಲ್ಲಿ ಎರಡು ಪಂದ್ಯ ನಡೀತದೆ. ಅಂದ್ರೆ Gujarat Titans versus Chennai Super Kings ಮಧ್ಯ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಅಹಮದಾಬಾದ್ನಲ್ಲಿ ನಡೆದರೆ, ಅದೇ ಥರ ಮೇ ಇಪ್ಪತ್ತೈದಕ್ಕೆ ಮತ್ತೊಂದು ಪಂದ್ಯ ಸನ್ರೈಸರ್ಸ್ ಹೈದರಾಬಾದ್ ವರ್ಸಸ್ ಕೆ ಕೆ ಆರ್ ಮಧ್ಯ ಏಳು ಮೂವತ್ತಕ್ಕೆ ದೆಲ್ಲಿಯಲ್ಲಿ ಆರಂಭ ಆಗ್ತದೆ. ಇನ್ನು ಮೇ ಟ್ವೆಂಟಿ ಸಿಕ್ಸ್ತ್ ಏನಪ್ಪಾ ಅಂದ್ರೆ ಇಲ್ಲಿ ಪಂಜಾಬ್ ಕಿಂಗ್ಸ್ ವರ್ಸಸ್ ಮುಂಬೈ ಇಂಡಿಯನ್ಸ್ ಮಧ್ಯ, ಇದು ಜೈಪುರ್ನಲ್ಲಿ ಆರಂಭ ಆಗ್ತದೆ. ಮೇ ಟ್ವೆಂಟಿ ಸೆವೆಂತ್ಗೆ ಇಲ್ಲಿ Lucknow Super Giants versus R C B ಪಂದ್ಯ, ಇದು ಏಳು ಮೂವತ್ತಕ್ಕೆ ಲಕ್ನೋನಲ್ಲಿ ಆರಂಭ ಆಗ್ತದೆ. ಮೇ ಟ್ವೆಂಟಿ ನೈನ್ತ್ಗೆ ಕ್ವಾಲಿಫೈಯರ್ ಒನ್ ಪಂದ್ಯ ನಡೆದರೆ, ಮೇ ತರ್ಟಿಗೆ ಎಲಿಮಿನೇಟರ್ ಪಂದ್ಯ. ಮೇ ಅಂದ್ರೆ ಜೂನ್ ಒಂದಕ್ಕೆ ಇಲ್ಲಿ ಕ್ವಾಲಿಫೈಯರ್ ಟೂ ಪಂದ್ಯ ನಡೆದರೆ, ಜೂನ್ ಥರ್ಡ್ಗೆ ಇಲ್ಲಿ ಈ ಬಾರಿಯ I P ಎಲ್ನ ಫೈನಲ್ ಪಂದ್ಯ ನಡೀತದೆ. ಅಂದ್ರೆ ಹದಿನೇಳು ಪಂದ್ಯದಲ್ಲಿ ಇದೀಗ ಆರು ಎನ್ನುವು ಮಾತ್ರ. ಅಂದ್ರೆ ಇದೀಗ ಆರ್ ಸಿ ಬಿ ಅಂದ್ರೆ ಬೆಂಗಳೂರು, ಜೈಪುರ್, ಡೆಲ್ಲಿ, ಲಕ್ನೋ, ಅದೇ ತರ ಅಹಮದಾಬಾದ್, ರಾಜಸ್ಥಾನ್ ಅಂತಹ ಈ ಒಂದು ಪಂದ್ಯ ಆರಂಭ ಆಗ್ತದೆ. ಇದು ಏನಪ್ಪಾ ಅಂದ್ರೆ ಒಂಥರ ರೀಶೆಡ್ಯೂಲ್. ನಮ್ಮ ಆರ್ ಸಿ ಬಿ ಇಲ್ಲಿ ಮೂರು ಪಂದ್ಯವನ್ನ ಆಡ್ತಿದೆ. ಅಂದ್ರೆ ಮೊದಲ ಪಂದ್ಯ ಕೆ ಕೆ ಆರ್ ವಿರುದ್ಧ ಆಡಿದ್ರೆ, ಎರಡನೇ ಪಂದ್ಯ ಹೈದರಾಬಾದ್, ಇನ್ನು ಮೂರನೇ ಪಂದ್ಯ ನಾವು ಲಕ್ನೋ ವಿರುದ್ಧ ಆಡ್ತೀವಿ. ಅಂದ್ರೆ ನನ್ನ ಪ್ರಕಾರ ಇಲ್ಲಿ ಆರ್ ಸಿ ಬಿ ಆಡುತ್ತಂತ ನಾವು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ವಿ. ಬಟ್ ಇದೀಗ R C B K K R opening ಪಂದ್ಯದಲ್ಲಿ ಕೂಡ, ಅಂದ್ರೆ ಫಸ್ಟ್ ಹಾಫ್ ಓಪನಿಂಗ್ ನಲ್ಲಿ ಕೂಡ ಆರ್ ಸಿ ಬಿನೇ ಕೆ ಕೆ ಆರ್ ಇತ್ತು. ಬಟ್ ಇದೀಗ ಮತ್ತೊಮ್ಮೆ ರೀಶೆಡ್ಯೂಲ್ ಆದಾಗ ಕೂಡ R C B versus K K R ಪಂದ್ಯ ಆರಂಭ ಆಗ್ತದೆ. ಇನ್ನು ನೋಡಬಹುದು, ಪಂಜಾಬ್ ಕಿಂಗ್ಸ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ ಪಂದ್ಯ ಇದು ಮೇ ಟ್ವೆಂಟಿ ಫೋರ್ತ್ಗೆ ಆರಂಭ ಆಗ್ತದೆ. ಅಂದ್ರೆ ಇದು ಬಾಲು ಒನ್ ಇಂದ ಇಲ್ಲಿ ಆರಂಭ ಆಗುತ್ತೆ ಅಂತ ಮಾಹಿತಿ ಬಂದಿದೆ. ಬಟ್ ಇದು ಡೆಲ್ಲಿ ಕ್ಯಾಪಿಟಲ್ಸ್ಗೆ ಒಂಥರ ಗುಡ್ ನ್ಯೂಸ್, ಬಟ್ ಪಂಜಾಬ್ಗೆ ಆಘಾತ. ಯಾಕಂದ್ರೆ ಪಂಜಾಬ್ ಕಿಂಗ್ಸ್ ಹತ್ತು ಓವರ್ಗಳಲ್ಲಿ ಇದೀಗ ಒನ್ ಹಂಡ್ರೆಡ್ ಪ್ಲಸ್ ರನ್ ಹೊಡೆದಿತ್ತು. ಇದು ಏನಪ್ಪಾ ಅಂದ್ರೆ ಒಂಥರ ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ. Thank you.